ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೋದಿಗೆ ಸೈಪ್ರಸ್ ದೇಶದ ಅತ್ಯುನ್ನತ ಪ್ರಶಸ್ತಿ. ಈಗ ಪ್ರಧಾನಿ ಮೋದಿ ಅಂತಾರಾಷ್ಟ್ರೀಯ ಗೌರವಗಳ ಸಂಖ್ಯೆ 23ಕ್ಕೆ ಏರಿಕೆ. ಜನಗಣತಿಗೆ ಮುನ್ನುಡಿ, ದೇಶದ ಮೊದಲ ಡಿಜಿಟಲ್ ಸೆನ್ಸಸ್ಗೆ ಕೇಂದ್ರ ಅಧಿಸೂಚನೆ, 2 ಹಂತಗಳಲ್ಲಿ ಪ್ರಕ್ರಿಯೆ. ಏಕಕಾಲದಲ್ಲಿ ದೇಶಾದ್ಯಂತ ಜಾತಿಗಣತಿ 2027ರ ಮಾರ್ಚ್ 1ಕ್ಕೆ ಆರಂಭ. ನಿಲ್ಲದ ಯುದ್ಧೋನ್ಮಾದ, ಇರಾನ್ - ಇಸ್ರೇಲ್ ಸಂಘರ್ಷ ತೀವ್ರ, ಅಣುಸ್ಥಾವರಗಳ ಮೇಲೆ ದಾಳಿ. ಶೀಘ್ರ 13,000 ಶಿಕ್ಷಕರ ನೇಮಕ, ನೇಮಕಕ್ಕೆ ಸಿಎಂ ಒಪ್ಪಿಗೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಶಿಕ್ಷಕರು ಮಧು ಬಂಗಾರಪ್ಪ. ಬೆಂಗಳೂರಿನಲ್ಲಿ ಮಹಿಳಾ ವಿಶ್ವಕಪ್ ಸೆಪ್ಟೆಂಬರ್ 30ಕ್ಕೆ ಉದ್ಘಾಟನೆ, ನವೆಂಬರ್ 2ಕ್ಕೆ ಫೈನಲ್ 2 ಉದ್ಯಾನ ನಗರಿಯಲ್ಲಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ 8 ಲಕ್ಷಕ್ಕೂ ಅಧಿಕ ಬೈಕ್ ಟ್ಯಾಕ್ಸಿ ಸ್ಥಗಿತ, ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಸರ್ಕಾರದ ಕ್ರಮ. ಅಗ್ನಿವೀರರ ನೇಮಕಾತಿ ಜೂನ್ 30ರಿಂದ ಪ್ರವೇಶ ಪರೀಕ್ಷೆ ಆರಂಭ. ತಿಂಗಳಾಂತ್ಯಕ್ಕೆ ತೇಜಸ್ MK-1A Nashik ಘಟಕದಿಂದ LCA ನವೀಕೃತ ರೂಪಾಂತರ. ಮೃಗಶಿರ ಮಳೆ ಅಬ್ಬರಕ್ಕೆ ರಾಜ್ಯದ ಅಣೆಕಟ್ಟೆಗಳಿಗೆ ಬಂತು ಜೀವಕಳೆ, ಬಹುತೇಕ ಜಲಾಶಯಗಳ ನೀರಿನ ಮಟ್ಟ ಹೆಚ್ಚಳ. 3x3 ರಾಷ್ಟ್ರೀಯ ಬಾಸ್ಕೆಟ್ಬಾಲ್, ಕರ್ನಾಟಕದ ಮಹಿಳೆಯರಿಗೆ ಬೆಳ್ಳಿ.